Honnavara ತಾಲೂಕಿನ ಕೊಡಾಣಿ ಗ್ರಾಮ ಪಂಚಾಯತ್ನ ಗ್ರಾಮ ಆಡಳಿತ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿ ವರ್ಗಾವಣೆ ಮಾಡುವಂತೆ ಬೇರಂಕಿ ಗ್ರಾಮಸ್ಥರು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಕೊಡಾಣಿ ಗ್ರಾಮ ಲೆಕ್ಕಿಗರಾದ ರಕ್ಷಿತ್ ಪೂಜಾರಿ ಅವರು ಕಳೆದ 10 ವರ್ಷಗಳಿಂದ ಗ್ರಾಮ ಆಡಳಿತ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಸ್ಥಳೀಯರ ಜೊತೆ ಉದ್ಧಟತನದಿಂದ ವರ್ತಿಸುತ್ತಾರೆ. ನೀವು ನನಗೆ ಸಹಕರಿಸದಿದ್ದರೆ ನೀವು ನೀಡಿದ ಅರ್ಜಿ ತಿರಸ್ಕರಿಸುವುದಾಗಿ ಬೆದರಿಕೆ ಹಾಕುತ್ತಾರೆ. ಅದೇ ರೀತಿ ಯಾರಾದರೂ ಯಾಕೆ ಈ ರೀತಿ ಮಾತನಾಡುತ್ತೀರಿ ಅಂತ ಕೇಳಿದರೆ ನನಗೆ ಸಚಿವರ ಆಪ್ತರಾದ ಶಿವರಾಮ್ ಹೆಗ್ಡೆ ಬೆಂಬಲವಿದೆ, ನೀವು ಡಿಸಿಗೆ ದೂರು ನೀಡಿದರೂ ಶಿವರಾಮ್ ಹೆಗ್ಡೆ ಸಚಿವರಿಗೆ ಹೇಳಿ ಡಿಸಿ ಅವರ ಬಾಯಿ ಮುಚ್ಚಿಸುತ್ತಾರೆ ಅಂತ ಜೂಟ ಹೊಡೆಯುತ್ತಾರೆ. ಇವರು ಸರ್ಕಾರಿ ನೌಕರರಾಗಿದ್ದು ಒಂದೇ ಊರಿನಲ್ಲಿ ಸುಮಾರು 10 ವರ್ಷ ಕೆಲಸ ಮಾಡಿ ತಮ್ಮವರನ್ನು ಬಿಟ್ಟಿದ್ದು ಎಲ್ಲ ಅವ್ಯವಹಾರಕ್ಕೆ ಸಾರ್ವಜನಿಕರೊಂದಿಗೆ ಶಾಮೀಲಾಗಿರುತ್ತಾರೆ. ಇದರಿಂದ ನಮ್ಮ ಊರ ನಾಗರಿಕರಿಗೆ ತುಂಬಾ ತೊಂದರೆ ಉಂಟಾಗಿದೆ. ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸುವ ಜೊತೆಗೆ ಕೂಡಲೇ ಅವರ ವರ್ಗಾವಣೆ ಮಾಡಬೇಕೆಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ತಹಶೀಲ್ದಾರ್ ಪ್ರವೀಣ್ ಖರಾಂಡೆ ಮನವಿ ಸ್ವೀಕರಿಸಿದರು. ಈ ವೇಳೆ ಕೊಡಾಣಿ ಗ್ರಾಮ ಪಂಚಾಯತ್ ಸದಸ್ಯ ಜಯಂತ್ ನಾಯ್ಕ್ ಮಾತನಾಡಿ, ವಂಶವೃಕ್ಷದ ಅರ್ಜಿಯಾಗಲಿ ಅಥವಾ ಪ್ರಕೃತಿ ವಿಕೋಪದ ಅಡಿ ಪರಿಹಾರಕ್ಕೆ ಅರ್ಜಿ ಸಲ್ಲಿಸಿದ 10ರಿಂದ 15 ಅರ್ಜಿ ತಿರಸ್ಕರಿಸಿದ್ದಾರೆ. ಗ್ರಾಮಸ್ಥರು ಈ ಬಗ್ಗೆ ಗ್ರಾಮ ಪಂಚಾಯತ್ ಸದಸ್ಯರಾದ ನಮ್ಮ ಬಳಿ ಅಳಲು ತೋಡಿಕೊಂಡಿದ್ದಾರೆ. ಈ ವಿಚಾರವಾಗಿ ಅಧಿಕಾರಿಯನ್ನು ಪ್ರಶ್ನಿಸಿದರೆ ನೀವು ಯಾರು ಕೇಳಲು ಎನ್ನುತ್ತಾರೆ. ಜನಪ್ರತಿನಿಧಿಗಳೊಂದಿಗೆ ಅನುಚಿತವಾಗಿ ವರ್ತಿಸುವ ಈ ಅಧಿಕಾರಿ ಕೂಡಲೇ ವರ್ಗಾಯಿಸಬೇಕೆಂದರು.
ಆಡಳಿತಾಧಿಕಾರಿಯನ್ನು ಈ ಕೂಡಲೇ ನಾವು ತಹಶೀಲ್ದಾರರಿಗೂ ಕೂಡ ಅರ್ಜಿ ಕೊಟ್ಟದ್ದು ಅವರನ್ನು ಬೇರೆ ಕಡೆಗೆ ಸ್ಥಳಾಂತರಿಸುವ ಬಗ್ಗೆ. ಯಾಕಂತಂದರೆ ಇವತ್ತು ಒಂದು 10-12 ದಿವಸದಿಂದ ನಮ್ಮ ಬೇರಂಕಿ ಗ್ರಾಮದ ಅರ್ಜಿ 10-15 ಅರ್ಜಿಯನ್ನು ಇವತ್ತು ಕ್ಯಾನ್ಸಲ್ ಮಾಡ್ಯಾರೆ. ವಂಶವೃಕ್ಷ ಇರ್ಬೋದು, ಪ್ರಕೃತಿ ವಿಕೋಪದಲ್ಲಿ ಮನೆ ಕಳ್ಕೊಂಡವ್ರಿಗೂ ಕೂಡ ಸರಿಯಾಗಿ ಒಂದು ಮಾನದಂಡ ಹಾಕದೇವ ಆ ಮನೆಯದೆಲ್ಲ ಅರ್ಜಿಯನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅದನ್ನು ನಮ್ಮ ಪಂಚಾಯತ್ ಸದಸ್ಯರಲ್ಲಿ ಗ್ರಾಮಸ್ಥರಿಗೆ ಹೇಳಿಕೊಂಡಾಗ ನಾವು ಹೋಗಿ ಕೇಳಿದರೆ ಅದು ನೀವ್ಯಾರು ಕೇಳಲಿಕ್ಕೆ, ನಮಗೆ ಕಂದಾಯ ಇಲಾಖೆ ಅದೇ ಮತ್ತು ನೀವೇನು ಸುಪ್ರೀಮ ಅಂತ ಗದರಿಸ್ತಾರೆ. ಹಾಗಾಗಿ ಅವರನ್ನು ಬೇರೆ ಕಡೆಗೆ ಸ್ಥಳಾಂತರಿಸಬೇಕಂತ ಮಾನ್ಯ ತಹಸೀಲ್ದಾರರಲ್ಲಿ, ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಲ್ಲೂ ಮನವಿ ಕೊಟ್ಟಾಗದೆ, ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಭಟ್ಕಳರವರಿಗೂ ಮನವಿ ಮಾಡ್ತೆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಮನವಿ ಮಾಡ್ತೆ. ಅವನನ್ನು ಕೂಡಲೇ ಅಲ್ಲಿದ್ದವ ಬೇರೆ ಕಡೆಗೆ ಸ್ಥಳಾಂತರಿಸುವ ಬಗ್ಗೆ ಮನವಿ ಕೊಟ್ಟಿದ್ದೇವೆ.
ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯೆ ಶೋಭಾ ಜಟ್ಟಿ ನಾಯ್ಕ್ ಮಾತನಾಡಿ, ಸಾರ್ವಜನಿಕರು ಯಾವುದಾದರೂ ಮಾಹಿತಿ ಕೇಳಲು ಬಂದರೆ ಅವರಿಗೆ ಏಕವಚನದಿಂದ ಮಾತನಾಡುವುದು, ಇಲ್ಲಿ ನಾನೇ ಸುಪ್ರೀಂ ಅಂತ ಗದರಿಸುವುದು ಮಾಡುತ್ತಾರೆ. ತಹಶೀಲ್ದಾರರು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ ಎಂದರು.
ನಾವು ಹೇಳ್ಕೊಳ್ಳೋದೇನಂತ ಹೇಳಿದ್ರೆ, ಇವರು ನಮ್ಮ ಜನರಿಗೆ ಯಾವುದೇ ಕಾಗದಪತ್ರ ಕೊಡಲಿ, ಏನೇ ತೊಂದರೆ ಆಗಲಿ, ವಿಕೋಪದ ತೊಂದರೆ ಆದರೆ ಯಾವುದೂ ಸ್ಪಂದಿಸೋದಿಲ್ಲ ಅವರು. ಅಂಥವ್ರಿಗೆ ನಮಗೆ ಯಾವ ಜನರದ ಆಕ್ಷೇಪಣೆ ಕೇಳಲಿಕ್ಕೆ ನಮಗೂ ಬೇಜಾರಾಗ್ತದೆ. ನೀವು ಒಂದು ಮೆಂಬರ್ ಹಾಕೊಂಡು ಯಾವುದು ಶಾನುಭೋಗ್ರ ಹತ್ರ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಇಂಥವ್ರನ್ನು ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡೋದ್ರ ಬಗ್ಗಾಗಿ ನಾವೆಲ್ಲ ಒಂದು ನಿರ್ಧಾರ ತಗೊಂಡಾಗದೆ, ಅದಕ್ಕಾಗಿ ಮನವಿನೂ ಕೊಟ್ಟಾಗದೆ, ನಮಗೆ ಆದಷ್ಟು ಬೇಗ ಇವರನ್ನು ಬೇರೆ ಕಡೆ ಶಿಫ್ಟ್ ಮಾಡಿಕೊಡ್ಬೇಕು.
ಅಂದರೆ ಜನಪ್ರತಿನಿಧಿಗಳು ಕೂಡ ಅವರೊಂದು ಏನು ಕೆಲಸವನ್ನು ಮಾಡೋದಿಲ್ಲ, ಅವ್ರು ಹೇಳಿದಂತೆ ಕೆಲಸ ಮಾಡ್ತಾರೆ.
ಹೌದು, ಜನಪ್ರತಿನಿಧಿ ಮಾಡೋದಿಲ್ಲ ಹೇಳದೆ ಜನರ ಅಭಿಪ್ರಾಯ ಬರ್ತದೆ,
ನೀವು ಸುಪ್ರೀಂ
ಹ್ಞೂ ಹಾಂ
ಮಾತು ಕೇಳೋದಿಲ್ಲ, ಪ್ರತಿನಿಧಿಗಳ ಮಾತು ಕೇಳೋದಿಲ್ಲ.
ಪ್ರತಿನಿಧಿಗಳ ಮಾತು ಕೇಳುವುದಿಲ್ಲ.
ಹಾಂ ಹಾಂ
ಅದಕ್ಕಾಗಿ ನಾವು ನಮ್ಮ ಮಾತಂತೂ ಕೇಳಿಸೋದಿಲ್ಲ ಅವರು.
ಹಾಂ.
ಅದಕ್ಕಾಗಿ ಆದಷ್ಟು ಬೇಗ ಇವ್ರಿಗೆ ನಮ್ಗೆ ಬೇರೆ ಕಡೆ ಶಿಫ್ಟ್ ಮಾಡಿ ನಮ್ಗೆ ಬೇರೆ ಜನರನ್ನು ತಂದು ಹಾಕ್ಕೊಡ್ಬೇಕು ಅಂತ.
ಈಗ ಯಾವ್ಯಾವೆಲ್ಲ ಸಮಸ್ಯೆ ಕುರಿತಾಗಿ ನೀವು ಅವ್ರ ಹತ್ರ ಚರ್ಚೆ ಮಾಡಿದಾಗ ಈ ಥರ ಮಾತು
ಈ ಕೆಲವು ಕಡೆಗೆ ಮನೆ ಮೇಲೆ ಮರ ಬಿದ್ದವಾಗ ಅದನ್ನು ಅವರು ಪಂಚಾಯತ್ ಇದು ಮಾಡ್ಕೊಂಡು ಹೋಗಿದ್ದಾರೆ, ಪಂಚಾಯತ್ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ,
ಅಂಥವರಿಗೂ ಸ್ವಲ್ಪ ಇದು ಮಾಡಲಿಲ್ಲ, ಸರಿಯಾದ ರೀತಿಯಲ್ಲಿ ಪರಿಹಾರ ಸಿಗಲಿಲ್ಲ, ಮನವಿ ಪತ್ರ ಕೊಡಲಿಲ್ಲ ಅವರು.
ಸರಿಯಾದ ರೀತಿಯಲ್ಲಿ ಪರಿಹಾರ ಸಿಕ್ಕಲಿಲ್ಲ. ಹಾಂ ಹಾಂ
ಅದಕ್ಕಾಗಿ ನಮಗೆ ಭಾಳ ಬೇಜಾರಾಗ್ತದೆ ಅವರಿಂದ ಏನು ಕೆಲಸ ಆಗೋದಿಲ್ಲ ಹೇಳಿ.
ಹ್ಞೂ.
ಭಾಳ ಭಾಳ ಜನರದ್ದು ಇದೇ ಆಕ್ಷೇಪಣೆ ಬರ್ತಾ ಉಂಟು ನಮಗೆ.
ಈಗ ಜನಸ್ಪಂದನದಲ್ಲಿ ಉಸ್ತುವಾರಿ ಸಚಿವರು ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀರಾ?
ಅದು ಮಾಡಲಿಲ್ಲ,
ಹಾಂ, ಮುಂದಿನ
ಈಗ ಮಾಡ್ತೀವಿ.
ಮಾಡ್ತೀವಿ, ಈಗ ಮಾಡ್ತೀವಿ.
ದಿನಗಳಲ್ಲಿ ಮಾಡೋದು. ಈ ತಹಶೀಲ್ದಾರ್ ಏನು ಹೇಳಿದ್ದಾರೆ?
ತಹಸೀಲ್ದಾರ್ ಕ್ರಮ ತಕ್ಕಂತಂದು
ತಹಸೀಲ್ದಾರರು ಕ್ರಮ ತಗೊಳ್ತಾ ಹೇಳಿದ್ದಾರೆ.
ಹಾಂ, ಕ್ರಮ
ಗ್ರಾಮಸ್ಥ ಮೋಹನ್ ಶೇಟ್ ಮಾತನಾಡಿ, ನಾವು ಮನೆ ತೆರಿಗೆ ಕಟ್ಟುತ್ತಾ ಬಂದಿದ್ದೆವು. ಆ ಮನೆ ಪ್ರಕೃತಿ ವಿಕೋಪದಿಂದ ಹಾನಿಯಾಗಿದೆ. ಆದರೂ ಸಹ ಈ ಮನೆಗೆ ಸರ್ಕಾರದ ಪರಿಹಾರ ಸಿಗುವುದಿಲ್ಲ ಎಂದಿದ್ದಾರೆ. ತೆರಿಗೆ ತುಂಬಿಸಿಕೊಳ್ಳುವಾಗ ಈ ಬಗ್ಗೆ ಏನೂ ಪ್ರಶ್ನಿಸುವುದಿಲ್ಲ. ಆದರೆ ಪರಿಹಾರ ನೀಡುವಾಗ ಮಾತ್ರ ಈ ಅಧಿಕಾರಿ ತಿರಸ್ಕರಿಸುತ್ತಾರೆ ಎಂದರು.
ಮನೆಗೆ ನಾವು ಇನ್ನು ಟ್ಯಾಕ್ಸ್ ಕಟ್ತಾ ಇದ್ವಿ 240 ರೂಪಾಯಿ ಅಂತ. ಈಗ ವರ್ಷ ಒಂದು ಸುಮಾರು ವರ್ಷಗಳಿಂದ ಅನಧಿಕೃತ ಅಂತ ನಂಬ್ತಾ ಇದ್ವಿ. ಈಗ ಮೊನ್ನೆ ತಾನೇ ಬಿದ್ದೋಯ್ತು ಮನೆ. ಅದು ಈಗ ಕೇಳಿದರೆ ಇಲ್ಲ, ಅದು ಅದಕ್ಕೇನು ಪರಿಹಾರ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದು ಕಟ್ಟಡ ಕಟ್ಟಿ ಸುಮಾರು ವರ್ಷ ಆಯಿತು, ಅದೆಲ್ಲ ಮನೆಯೆಲ್ಲ ಬಿದ್ದೋಗಿದೆ ಮಳೆಯಲ್ಲಿ. ಇನ್ನು ಒಂದು ತಿಂಗಳಾಯ್ತು ಅದು ಮನೆ ಬಿದ್ದು. ಅವಾಗ ನಾವು ಕೇಳಿದರೆ ಇಲ್ಲ, ಅದು ಮತ್ತೆ ಬರಲ್ಲ ಅಂತ ಇದ್ರು. ನನಗೊಂದು ಕ್ವಶನ್, ಯಾಕಂದರೆ ಟ್ಯಾಕ್ಸ್ ಕಟ್ಟ ಮೇಲೆ ಅದಕ್ಕೊಂದು ಏನಾದ್ರು ಒಂದು ಆನ್ಸರ್ ಬರಬೇಕಲ್ಲ. ನಾವು ಎಷ್ಟು ದಿನ ಕಟ್ಟಿ ಟ್ಯಾಕ್ಸ್ ಎಲ್ಲ ಆಯಿತು? ಈಗ ನಮ್ಮ ಟ್ಯಾಕ್ಸ್ನಲ್ಲ ಎಲ್ಲರಿಗೂ ಅವ್ರಿಗೆ ಸ್ಯಾಲ್ರಿ ಬರೋದು. ನಾವು ಟ್ಯಾಕ್ಸ್ ಕಟ್ಟಿ ಏನು ಪ್ರಯೋಜನ ಬಂತು? ಮತ್ತು ಆ ಮನೆಗೆ ಒಂಚೂರು ಈಗ ಅದು ಕೆಳಗಡೆ ಹಂಚೆಲ್ಲ ತುಂಬ ಹಾನಿಯಾಗಿದೆ. ಮತ್ತು ಕೆಳಗಡೆದ ಸ್ವಲ್ಪ ತುಂಡುಗಳಿರ್ಬೋದು ಅಥವಾ ಸ್ವಲ್ಪ ಮನೆ ಬಳಕೆ ವಸ್ತು ಇರ್ಬೋದು ಅಂತ ಹೇಳುತ್ತೆ. ಕೇಳಿದರೆ ಇಲ್ಲ, ಅದು ವಾಸ್ತವವಾಗಿ ಒಂದು 6 ತಿಂಗಳು ಇರಬೇಕು ಅಂತ ಹೇಳ್ತಿದ್ದಾರೆ. 6 ತಿಂಗಳವಾಗಿ ವಾಸ್ತವ ಇರಬೇಕು ಅಂತ ಹೇಳಿದ್ರೆ ನಾವು ಮತ್ತೆ ಬೇರೆ ಮನೆ ಇದೆ ಅಲ್ಲಿ, ಈಗ ದನ ನಮ್ಮ ಜಮೀನೆಲ್ಲ ಬೇರೆ ಕಡೆನೇ ಇದೆ ಅದು. ಬಟ್ ಅದಕ್ಕೆ ನಮ್ಗೆ ಅಲ್ಲಿ ಇದ್ದಂಥ ಒಂದು ಎರಡು ಕಡೆ ಇರಲಿಕ್ಕೂ ಆಗಲ್ಲ. ಬೆಳಿಗ್ಗೆ ಹೋಗೋದು, ಸಂಜೆ ಬರೋದು, ಈ ಥರ ಮಾಡ್ತಾಯಿದ್ವಿ. ಬಟ್ ಸ್ವಲ್ಪ ಅಲ್ಲಿ ಕಟ್ಟಡ ಸ್ವಲ್ಪ ಸರಿ ಇಲ್ಲದ ಕಾರಣ ನಾವು ಸಂಜೆ ಮನೆ ಹತ್ರ ಬರ್ತಿದ್ವಿ. ಅದಕ್ಕೆ ಸ್ವಲ್ಪ ಈಗ ಕೇಳಿದರೆ ಅದೇ ನಿಮ್ಮ ಟ್ಯಾಕ್ಸ್, ನಾವು ಈಗ ಟ್ಯಾಕ್ಸ್ ಇದೆ, ಟ್ಯಾಕ್ಸ್ ಫಾರ್ಮೆಟಲ್ಲೇ ಇದೆ, ನಾವು ಕಟ್ಟಿದ್ವಿ. ಈಗ ರೀಸೆಂಟಾಗಿ ಕಟ್ಟಿದ್ವಿ ನಾವು. ಬಟ್ ಆದರೂ ಅದ್ರ ಬಗ್ಗೆ ಯಾವುದೇ ಕೇಳಿದ್ರು ಇಲ್ಲ, ಅದಕ್ಕೆ ಏನು ಪರಿಹಾರ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾನು ತಹಶೀಲ್ದಾರ್ ಹತ್ರ ಬರಬೇಕಂತ ಇದ್ದೆ, ಬಟ್ ಅದು ಸ್ವಲ್ಪ ಡಿಲೇ ಆಯಿತು. ಇವಾಗ ಒಂದು ಕೇಳ್ಕೊಂಡು ಇದರಲ್ಲಿ ಒಂದು ಮನವಿ ಅದನ್ನು ಇಲ್ಲ, ಏನೂ ಸಿಗಲಿಲ್ಲ.
ಈ ಹಿಂದೆಲ್ಲ ಏನಾದರೂ ಪರಿಹಾರ ಸಿಕ್ಕಿತ್ತು ಅದಕ್ಕೆ? ಹಾಂ, ಸಿಕ್ಕಿಲ್ಲ. ಈ ವರ್ಷ ಕೇಳಿದಾಗ.
ಇವಾಗ ಇಲ್ಲ, ಈಗ ಸದ್ಯ ಈಗ
ಈ ವರ್ಷ
ಸರಿ ಸರಿ, ಹಾಂ ಸರಿ.
ಒಂದು ತಿಂಗಳು ಒಂದು ತಿಂಗಳು ಒಂದು 15 ದಿನ ಆಯ್ತು ಅಷ್ಟೇ, ಅದು ಬರಲಿಲ್ಲ ಅದ್ರ ಬಗ್ಗೆ.
ಹ್ಞೂ ಹ್ಞೂ
ಅದಕ್ಕೆ ಕೇಳಿದ್ರೆ ಫೋಟೋ ಎಲ್ಲ ಹೊಡ್ಕೊಂಡು ಹೋಗಿದ್ವಿ, GPS ಮಾಡ್ಕೊಂಡಿದ್ರು.
ಹ್ಞೂ
ಅಂದರೆ ತಹಶೀಲ್ದಾರಿಗೆ ಇದು ರಿಜೆಕ್ಟ್ ಅಂದರೆ ಮನೆ ಏನಂತಾರೆ ಏನೋ ಇದು ಮಾಡಿ ಹೇಳಿದ್ರು ಅವರು, ಹಿಂಬರ ಕೊಟ್ಟಿದ್ದಾರೆ
ಹಿಂಬರ ಕೊಟ್ಟ
ಹ್ಞೂ.
ಅಷ್ಟೇ. ಮತ್ತೇನು ಅದ್ರ ಬಗ್ಗೆ ಏನೋ ಇರಲಿಲ್ಲ.
ಇದೇ ಥರ ಬಹಳಷ್ಟು ಕೇಸ್ ಏನಾದರೂ ಉಂಟಾ ಈ ಥರ?
ಭಾಳ.
ಈ ವೇಳೆ ಗ್ರಾಮಸ್ಥರಾದ ವಿನಾಯಕ್ ನಾಯ್ಕ್, ಉತ್ತಮ್ ನಾಯ್ಕ್, ಗಣೇಶ್ ಗೌಡ, ಗೋಪಾಲ್ ನಾಯ್ಕ್, ಸತೀಶ್ ನಾಯ್ಕ್, ನರಸಿಂಹ ನಾಯ್ಕ್, ಮಂಜುನಾಥ್ ನಾಯ್ಕ್ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.